Roopesh Shetty ಅವರ ಒಂದು ಜೈ ಮೂವಿದ ಒಂದು ಅಫಿಷಿಯಲ್ ಟ್ರೈಲರ್ನ ರಿಲೀಸ್ ಮಾಡಿದರು. ಇದ್ರ ಬಗ್ಗೆ ಮಾತಾಡೋದಾದ್ರೆ ಏನು ಕಾನ್ಸೆಪ್ಟ್ ಇತ್ತಂದ್ರೆ, ಫಸ್ಟ್ನೇ ಸೀನ್ ಎಲ್ಲಿಂದ ಸ್ಟಾರ್ಟ್ ಆಗೈತೆ ಅಂದ್ರೆ, ಒಂದು ಬಾಲ್ಯವನ್ನು ತೋರ್ಸಕ್ಕೆ ಪ್ರಯತ್ನ ಪಟ್ಟರು ಒಂದು ರೂಪೇಶ್ ಅವ್ರದ. ಅಂದ್ರೆ ಒಂದು ಏನೋ ಒಂದು ಇನ್ಸಿಡೆಂಟ್ ನಡೆದೈತಿ, ಅವಾಗ ಒಂದು ರೂಪೇಶ್ ಅವರ ಒಂದು ಚಿಕ್ಕ ವಯಸ್ಸಿನೊಳಗೆ ಇದ್ದಾಗನ ಅವರ ವಿರುದ್ಧವಾಗಿ ಒಂದು ಸಿಡಿದದ್ದ ಒಂದು ಹೋರಾಟವನ್ನು ಮಾಡತ್ತಾರು. ಎಲ್ಲರೂ ಓಡಿ ಹೋದರೂ ಕೂಡ ಇವರ ಅದಾರು. ಈ ರೀತಿಯಾದ ಒಂದು ಒಂದು ಏನು ಕ್ಯಾರೆಕ್ಟರ್ ಐತಲ್ಲ, ಇದನ್ನ ಬಿಲ್ಡ್ ಮಾಡುವ ಪ್ರಯತ್ನವನ್ನ ಮಾಡಿದಾರೆ ಅಂತ ಹೇಳ್ಬೋದು. ಆನಂತರ ಮುಂದುವರೆದ ಒಬ್ಬ ಎಮ್ ಎಲ್ ಎಗೆ ಸಾಥ್ ಕೊಡ್ಕೊಂತ ಇವರು ಹೊಂಟರು. ಅಂದ್ರೆ ರೂಪೇಶ್ ಅವರ ರೂಪೇಶ್ ಅವರ ಏನು ಈ ಎಮ್ ಎಲ್ ಎಗೆ ಸಾಥ್ ಕೊಡತ್ತಾರಲ್ಲ, ಇವ ಈಗ ಏನು ಅನ್ಕೊಂಡಾರ ಅಂದ್ರೆ ಇವ ಚಲೋದಾನು ಅಂದ್ರೆ ಇಲ್ಲಿ ಬೇರೆನ ಬೆಳಗಿರುವುದೆಲ್ಲ ಹಾಲಲ್ಲ, ಈ ರೀತಿ ಕಾನ್ಸೆಪ್ಟನ್ನು ನೋಡ್ತೇವೆ ನಾವು. ರೂಪೇಶ್ ಅವರು ಸಪೋರ್ಟ್ ಮಾಡುವಂಥ ಎಮ್ ಎಲ್ ಎ ಒಬ್ಬ ಚಲೋ ಎಮ್ ಎಲ್ ಎ ಅಲ್ಲ, ಭಾಳ ಹಲ್ಕ ಎಮ್ ಎಲ್ ಎ ಅದಾನು. ಆ ಕಾರಣಕ್ಕನ ರೂಪೇಶ್ ಅವರ ಅವನ್ನ ಎದುರು ಹಾಕೊಂಡ ಒಂದು ಸೀನ್ಗಳನ್ನು ಕೂಡ ನಾವು ನೋಡ್ತೇವೆ. ಟೋಟಲ್ ಆಗಿ ಮೂವಿ ಒಂದು ಏನು ಟ್ರೈಲರ್ ರಿಲೀಸ್ ಮಾಡಿರಲ್ಲ, ಒಂದು ಲಾಂಗ್ ಟ್ರೈಲರ್ ಆಗಿತ್ತು. ಸುಮಾರು ಮೂರು ನಿಮಿಷ ಇಪ್ಪತ್ತೆಂಟು ಸೆಕೆಂಡ, ಆಲ್ಮೋಸ್ಟ್ ಆಲ್ ಮೂರುವರೆ ನಿಮಿಷದ ಒಂದು ಟ್ರೈಲರ್ನ ರಿಲೀಸ್ ಮಾಡಿದರು. ಇದ್ರೊಳಗೆ ಒಂದು ಮೂವಿದನ್ನು ಸ್ಟೋರಿಯನ್ನು ತಿಳಿಸ್ಕೊಟ್ಟಾರ ಅಂತ ಹೇಳ್ಬೋದು. ಸ್ಟೋರಿ ಕ್ಲಿಯರೆನ್ಸ್ ಇತ್ತು, ಏನು ತೋರಿಸ್ಬೇಕಾಗಿತ್ತಲ್ಲ ಅದನ್ನೆಲ್ಲ ಕ್ಲಿಯರಾಗಿ ತೋರಿಸಿದಾರೆ ಅಂತೇಳಿ ನನ್ನ ಅನಿಸಿಕೆ. ಆನಂತರ ಒಂದು ಕಬಡ್ಡಿ ಸೀನ್ಗಳನ್ನು ಕೂಡ ತೋರಿಸ್ತಾರೋ. ಅಂದ್ರೆ ಅದೇನು ಇವರು ಮೇನ್ ಮೋಟೋ ಏನು ಕಬಡ್ಡಿನ ಆಡೋರಲ್ಲ ಇವ್ರ, ಬಟ್ ಯಾವುದೋ ಒಂದು ಕಾರಣಕ್ಕೆ ಇವರು ಕಬಡ್ಡಿ ಆಡ್ತಾರೋ. ಅಂದ್ರೆ ಅಲ್ಲಿ ಕಬಡ್ಡಿ ಒಂದು ಟೂರ್ನಮೆಂಟ್ ಇಟ್ಟಾರ ಇವ್ರ. ಆ ಸಂದರ್ಭದಾಗ ಒಂದಷ್ಟು ಗಲಾಟೆ ಆದ ಕಾರಣಕ್ಕೆ ಇವರ ಕಬಡ್ಡಿ ಆಡಕ್ಕೆ ಬರ್ತಾರೋ. ಇದನ್ನ ಮಾತ್ರ ಕಾನ್ಸೆಪ್ಟು ನಾವು ನೋಡ್ತೇವೆ. ಅಂದ್ರೆ ಟೋಟಲಾಗಿ ಮೂವಿ ಒಂದು ಎಲ್ಲ ಥರವನ್ನು ಒಳಗೊಂಡೈತಿ. ಒಂದು ಚಿಕ್ಕದಾದ ಲವ್ ಸ್ಟೋರಿ ಕೂಡ ಐತಿ. ಆನಂತರ ಈ ರೀತಿ ಒಂದು ಸ್ಪೋರ್ಟ್ಸ್ ಒಂದಷ್ಟು ಇವೆಂಟ್ಗಳ, ಆನಂತರ ಒಂದು ಎಮ್ ಎಲ್ ಎ ಅಂದ್ರೆ ರಾಜಕೀಯ, ಆನಂತರ ಅಲ್ಲಿ ರಾಜಕೀಯದಿಂದ ಹೊರಗೆ ಬರುವಂಥ ರೀತಿಗಳು, ಆನಂತರ ಎಲ್ಲ ಒಟ್ಟು ಓವರಾಲಾಗಿ ಎಲ್ಲ ಒಳಗೊಂಡೈತೆ ಅಂತ ಹೇಳ್ಬೋದು. ಆನಂತರ ಲಾಸ್ಟಕ್ಕೆ ನಮ್ಮ ಒಂದು ಏನು suniel shetty ಅವರು ಅದಾರಲ್ಲ, ಅವರು ಕೂಡ ಎಂಟರ್ ಆಕಾರು. ಅವರ ಇವ್ರು ರೂಪೇಶ್ ಅವರಿಗೆ ಸಪೋರ್ಟ್ ಮಾಡೋ ಕ್ಯಾರೆಕ್ಟ್ರು ಬರ್ತಾರೋ. ಅಂದ್ರೆ ಟೋಟಲ್ ಆಗಿ ಹೇಳ್ಬೇಕಂದ್ರೆ ಒಂದು ಶೆಟ್ಟಿ ಫ್ಯಾಮಿಲಿ ಎಲ್ಲರೂ ಅದಾರು. ಉದಾಹರಣೆಗೆ roopesh shetty ಆಗಲಿ, ಆನಂತರ suniel shetty ಆಗಲಿ, ಆನಂತರ ಅದ್ವಿತಿ ಶೆಟ್ಟಿ ಆಗಲಿ, ಟೋಟಲ್ ಶೆಟ್ಟಿ ಫ್ಯಾಮಿಲಿಯವರ ಈ ಒಂದು ಜೈ ಮೂವಿಯನ್ನು ತೆಗಿಯಾಕನತ್ತಾರಂತ ಹೇಳ್ಬೋದು. ನನ್ನ ಕಡೆಯಿಂದ ಈ ಒಂದು ಮೂವಿ ಸಿಗುವಂಥ ಸ್ಟಾರ್ಗಳನ್ನು ನೋಡೋದಾದ್ರೆ ಫೈವ್ ಸ್ಟಾರ್ಗೆ ತ್ರೀ ಪಾಯಿಂಟ್ ಫೈವ್ ಸ್ಟಾರ. ಕಾರಣ ಒಂದೊಂದು ಕಡೆ ನನಗೆ ಗ್ರಾಫಿಕ್ಸು ನೋಡ್ರೆ ಒಂಥರ ಲೋ ಕ್ವಾಲಿಟಿ ಅನಿಸ್ತು ಮತ್ತು ವಿಜುವಲ್ ಎಫೆಕ್ಟ್ಗಳಿಗೂ ಒಮ್ಮೆ ಚಲೋ ಇತ್ತು, ಒಮ್ಮೆ ಸ್ವಲ್ಪ ಮಟ್ಟಿಗೆ ಡೌನ, ಆನಂತರ ಮತ್ತೆ ಸ್ವಲ್ಪ ಮಟ್ಟಿಗೆ ಡೌನ, ಆನಂತರ ಮತ್ತೆ ಬೆಟರ, ಈ ರೀತಿಯಾದ ಅನಿಸ್ತು ನನಗೆ. ಆ ಕಾರಣಕ್ಕೆ ಒಂದು ಮೂ ತ್ರೀ ಪಾಯಿಂಟ್ ಫೈವ್ ಸ್ಟಾರ ಈ ಒಂದು ಟ್ರೈಲರ್ ಸಿಗ್ತೈತಿ. ಮೂವಿ ಒಳಗೆ ನೋಡೋಣ, ಮೂವಿ ಬೆಟರ್ ಮಾಡ್ರೆ ಚಲೋ ಇರ್ತೈತಿ. ಇದು ಕೂಡ ನವೆಂಬರ್ ಹದಿನಾಲ್ಕನೇ ತಾರೀಕು ಮೂವಿ ರಿಲೀಸ್ ಆಗೋದೈತಿ. ಅವತ್ತು ಮಾತ್ರ ಮೂವಿಗಳು ಹಬ್ಬ ಆಗೋದಾವು. ನೋಡೋಣ ಯಾವ ರೀತಿ ಮೂವಿಗಳು ಯಾವ್ಯಾವ ಥರ ಆಕ್ಕಾವ ಅಂತೇಳಿ. ಇದಾಗಿತ್ತ ಜೈ ಮೂವಿದ ಅಫಿಷಿಯಲ್ ಟ್ರೈಲರ್ ರಿವ್ಯೂ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.